ಯಪ್ಪ, ಎಂಥ ಚಳಿ ನೀನು, ಎಂಥ ಮಳೆಗಾಲ ಶುರುವಾತೇನಪ್ಪ. ಕೊಡಮಾಸೆ ಹಬ್ಬ ಬಂದಿದ್ದೇ ಬಂದಿದ್ದು, ಚಳಿ ಚಳಿ. ಯಪ್ಪ, ನಾನು ಅವತ್ತು ಅರ್ಶಿನ ಇಸ್ಕೊಂಡು ರೀಲ್ಸ್ ಮಾಡಿದ್ದಕ್ಕೆ ಈ ಅರ್ಶಿನದ ಕಷಾಯ ಕುಡಿಯಂಗಾಯ್ತು ದೇವ್ರೇ. ಚಳಿ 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 ಚಳಿ. ಅರ್ಶಿನದ ಕಷಾಯ ಬೇರೆ ಕುಡಿಯೋಕ್ಕೂ ಅಜ್ಜಿ ಎಂತ ಮಾಡಿಕೊಡ್ತಲೋ ದೇವ್ರೇ. ಮಳೆಗಾಲ ಬೈಂದು ಜ್ವರ ಬೈಂದು ಹೇಳಿ ಅರಿಶಿನ ಅಮೃತ ಬಳ್ಳಿ ಎಲ್ಲ ಹಾಕಿ ಕಷಾಯ ಮಾಡಿಕೊಡ್ತಲೇನ. ಅಯ್ಯಪ್ಪ, ಕಷಾಯ ಕುಡಿಯೋಕ್ಕಲ್ಲಪ್ಪ, ಚಳಿ ಬೇರೆ. ಓ, ಎಂತ ಗೊತ್ತಿದ, ಈ ಅಜ್ಜಿಗೆ ಹೇಳೋಕ್ಕೋದ್ರೆ ಬೈತ ನಂಗೀಗ. ಯಪ್ಪ, ನಾನು ಮೊನ್ನೆ ಎಲ್ಲ ಮಳೆ ಚುಚ್ಚೂರೇ ಇತ್ತು ಹೇಳ್ಕೊಂಡು ಹ್ಞೂ ಸಮಾ ಐಸ್ ಕ್ರೀಮ್ ತಿಂದು ಮಳೆಯಲ್ಲಿ ನೆಂದಿದ್ದೆ ನೆಂದಿದ್ದು ಕಾಲೇಜಿಂದ ಬರುತ್ತಿಗೆ ಗೊತ್ತೇ ಇಲ್ಲ ಅಜ್ಜಿಗೆ. ಅದಕ್ಕೆ ಜ್ವರ ಬೈಂದು ಹೇಳೋಕ್ಕೋದ್ರೆ ನಿಂಗೆ ಒಡ್ಲು ಜ್ವರ ಬೈಂದು ಒಳಗಡೆ ಇನ್ನೊಂದು ಜ್ವರ ಬೈಂದೋಳಿ ಮತ್ತು ಕಷಾಯ ಮಾಡಿಕೊಡ್ತಾ, ಮತ್ತು ಜ್ವರ ಇದು ಮಾಡ್ತಾ ಬಿಸಿ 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 ಕುದಿ ಕುದಿ ನೀರು ಹಾಕಿ ಕೊನೆಗೆ ಸಮ ಕಷಾಯ ಮಾಡಿಕೊಟ್ರೆ ಘಟ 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 ಮೂಗು ಒತ್ತು ಕುಡಿಸ್ತಾ ಕೊನೆಗೆ. ಬ್ಯಾಡ ಅಂದರೂ ಕೇಳ್ತಲ್ಲ. ಮಳೇಲಿ ನೆನ್ನ ಕೊನೆಗೆ ಅಲ್ಲೇ ಐಸ್ ಕ್ರೀಮ್ ಇತ್ತು, ತಿನ್ನೋಣ ಅನ್ನಿಸ್ತು. ಈ ಫಿಲಮಲ್ಲೆಲ್ಲ ಹೇಳ್ತ್ವಲ್ಲ, ಆಹಾ ಮಳೆ ಬರ್ತಿದ್ದಾಗ ಐಸ್ ಕ್ರೀಮ್ ತಿನ್ನೋಕ್ಕು, ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿನ್ನೋಕ್ಕು, ನಾನು ಹಾಗೆ ನೋಡೋಣ ಅನ್ಕೊಂಡು ಐಸ್ ಕ್ರೀಮ್ ತಿಂದು, ಅದಕ್ಕೆ ಹಿಂಗಾತು. ಎಂತ ಮಾಡೋದೇನು, ಎಲ್ಲ ಸೇರಿ ನಾವು ಐಸ್ ಕ್ರೀಮ್ ತಿಂದೆ. ಈಗ ಅಜ್ಜಿ ಹೇಳೋಕ್ಕೋದ್ರೆ ಬೈತ, ಮೊದಲೇ ಬೈತಿರ್ತ ನಂಗೆ ಯಾವಾಗಲೂ. ನೀ ಬೆಳಗ್ಗೆ ಎದ್ದಳು ಒಂದು ಕಸ ಗುಡಿಸ್ಕೊಡ್ತಲೆ, ಒಂದು ನೆಲ ಒರೆಸ್ಕೊಡ್ತಲೆ, ಎಂತೂ ಮಾಡ್ತಲ್ಲ ಹೇಳಿ. ಮತ್ತೀಗ ನಾನು ಹೀಗಿದೆಲ್ಲ ಕತೆ ಹೇಳಿರೆ ತಮಾ ಬೈಸ್ಕೊಳಕ್ಕು ನಂಗೆ. ಈ ಜ್ವರ ಬೇರೆ ಬೈಂತು ನನಗೆ. ಹಬ್ಬ ಎಲ್ಲ ಬೈಂದು ನೀ ಜ್ವರ ಬಡ್ಸ್ಕೊಂಡು ಕುತ್ಕ ಕುಸೆ. ಇಲ್ಲೆಲ್ಲ ರಂಗೋಲಿ ಹಾಕೋದಿದ್ದು, ಶ್ರಾವಣ ಮಾಸದ ಪೂಜೆ ಎಲ್ಲ ಇತ್ತು, ಚಂದ ಚಂದ ಗೆಜ್ಜೆ ವಸ್ತ್ರ ಮಾಡೋಕ್ಕೂ ವರಮಹಾಲಕ್ಷ್ಮಿ ವ್ರತ ಎಲ್ಲ ಬಂತು, ಎಂತೂ ಇಲ್ಲ ನೀನು ಮಾಡ್ಕೊಂಡು ಬೈತ ಕೊನೆಗೆ ಅವಳ ಹತ್ರ ಹೇಳೋಕ್ಕೋದ್ರು ಬೈಸ್ಕೊಳಕ್ಕು. ಅಪ್ಪ ಚಳಿ ಚಳಿ. ಅದಂತೂ ಕಷಾಯ ಮಾಡಿಕೊಟ್ಲಪ್ಪ ಕಾಳು ಮೆಣಸಿಂದು. ಗಂಟ್ಲೆಲ್ಲ ಉರಿ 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 ಆಗ್ತು. ಆ ಉರಿ ಉರಿ ಕಷಾಯ ಬೇರೆ ಕುಡಿಯೋಕ್ಕೂ ಎಂತ ಮಾಡೋದು ಏನೋ. ಚಳಿ ಚಳಿ. ಪಾ ಮತ್ತೊಂದು ಕತೆ ಗೊತ್ತಿದಾ? ಹಾಂ, ನಮ್ಮನೆ ನನ್ನ ಪಾ ಫ್ರೆಂಡ್ ಇದ್ದ ಒಬ್ಬಳು ವರ್ಷ ಅಂತ, ಅವಳು ಸಮ ಹಾಂ, ಮಳೇಲಿ ನೆಂದು ಐಸ್ ಕ್ರೀಮ್ ಎಲ್ಲ ತಿಂದು ಹ್ಞೂ ನನಗಿಂತ ಜಾಸ್ತಿ ಜ್ವರ ಬರ್ಸ್ಕೊಂಡ ಅವಳು. ಅವಳಿಗೆ ಡ್ರಿಪ್ಪು ಹಾಕಿ ಇಂಜೆಕ್ಷನ್ನಲ್ಲೂ ಎಲ್ಲ ಕೊಟ್ಟಿದ್ದ. ನನಗೆ ಅದೊಂದು ಕೊಡಲೆ. ಈ ಅಜ್ಜಿ ಕಷಾಯ ಹಾಕಿ ಗುಣ ಮಾಡ್ತಿ ಅಂತ ಹೇಳಿದ್ಲಪ್ಪ. ಈ ಅಜ್ಜಿಗೆಲ್ಲ ಅದ್ರ ಕತೆ ಹೇಳಕ್ಕೆ ಹೋದ್ರೆ ನನಗೆ ಬೆತ್ತ ಬೆತ್ತ ತಗೊಂಡು ಹೊಡಿತ ಬೇರೆ. ಕೊಯ್ ಕಷಾಯ ಕೊಡ್ತಿ ಹೇಳಕಾರೆ ಹೇಳಿದ್ದೆ. ಯಪ್ಪ, ಅವಳಂತುವಾ ಜೋರು ಮಳೆ ನೆಂದು ನನಗಿಂತ ಜಾಸ್ತಿಯಾ ಜಾಸ್ತಿ ಕಷಾಯ ಮಾಡ್ಕೊಂಡು ಕುಡಿದ್ದ ಐಸ್ ಕ್ರೀಮ್ ಎಲ್ಲವ. ಯಪ್ಪ ದೇವ್ರೇ, ಎಷ್ಟು ಕಷಾಯ ಕುಡಿದ್ಲೆ ನಾವು. ಸ್ವಲ್ಪ ಕಷಾಯ ಕುಡಲಿ, ಅಜ್ಜಿನವ್ರು ಕೇಳಿಸ್ಕೊಂಡ್ರು ಕಷ್ಟ. ಅಪ್ಪ ದೇವ್ರೇ, ಅಜ್ಜಿಗೆ ಗೊತ್ತಾದ್ರೆ ಕೊನೆಗೆ ಹಂಗೆ ಹಿಂಗೆ ಹೊಡಿತ್ಲಲ್ಲೇ. ಯಮ್ಮ, ಮೊದಲೇ ಮುಚ್ಚಾಕೊಂಡು ಕುತ್ಕ, ಅಮೃತಾಂಜನ ಹಾಕ್ತಿ ಬಿಸಿ ಬಿಸಿ ನೀರೇ ಮುಚ್ಚಾಕೊಂಡು ಹಿಂಗೆ ಕುತ್ಕೊಳಕ್ಕೂ ಹೇಳಿದ್ದ. ಅದು ಬೇರೆ ಗೊತ್ತಾ. ಯಪ್ಪ, ನೀವೆಲ್ಲ ಜ್ವರ ಬಂದ್ರೆ ಮತ್ತೆ ಐಸ್ ಕ್ರೀಮ್ ತಿಂದಿದ್ದಿ ಅಂತ ಮಾತ್ರ ಹೇಳಡಿ, ಇಲ್ಲಾಂದ್ರೆ ನನ್ನಂಗೆ ಕೊನೆಗೆ ಕಷಾಯ ಮಾಡಿ ಮೂಗೊತ್ತು ಕುಡಿಸ್ತಾ. ಮೂಗೊತ್ತು ಕುಡಿಯಂಗೆಲ್ಲ ಮಾಡ್ಕೊಳ್ಳಡಿ. ಅಜ್ಜಿ ಕೇಳಿಸ್ಕೊಂಡ್ರು ಕಷ್ಟ ಕೊನೆಗೆ. ಯಪ್ಪ ದೇವ್ರೇ,
ಅಮ್ಮಾರು ಬೈತ್ಲಲ್ಲೇ. ಅಜ್ಜಿ ಕೊನೆ ಕೇಳಿಸ್ಕೊಂಡ್ರು ಸಮ ಬೈತ ಕೊನೆಗೆ. ನೀವು ಮತ್ತೆ ಹೇಳಕ್ಕೆ ಹೋಗಡಿ ಅಜ್ಜಿ ಹತ್ರ ಅಲ್ಲವಾ, ನಾನು ಐಸ್ ಕ್ರೀಮ್ ತಿಂದು ಜ್ವರ ಬರ್ಸ್ಕಂದು ಹೇಳಿ.